ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಚಳಿಗಾಲದಲ್ಲಿ ದಿನಾಲೂ ಒಂದು ಬಟ್ಲ ಕುಡಿದ್ರೆ ಮಕ್ಕಳು, ವಯಸ್ಸಾದವರು, ದೊಡ್ಡವರು ಎಲ್ಲರೂ ತುಂಬಾ ಆರೋಗ್ಯವಾಗಿರ್ಬೋದು. ಇದನ್ನು ನೀವು ಇಮ್ಯುನಿಟಿ ಬೂಸ್ಟರ್ ಅಂತಲೂ ಕರಿಬೋದು. ಇದು ತುಂಬಾ ಕ್ಯಾಲ್ಸಿಯಮ್ಮು, ಪ್ರೋಟೀನು, ಐರನ್ನು ಇರುವಂಥದ್ದು, ತುಂಬಾ ಹೆಲ್ದಿನೂ ಮತ್ತು ಟೇಸ್ಟಿಯಾಗಿರುವಂಥದ್ದು. ಇದನ್ನು ಹ್ಯಾಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ಇದನ್ನು ನೀವು ದಿನಾಲೂ ಟೀ ಕುಡಿಯೋ ಬದಲಿ ಇದನ್ನೇ ಡೈಲಿ ಮುಂಜಾನೆ ಒಂದು ಬಟ್ಲ ಕುಡೀರಿ. ಈಗ ನೋಡಿ, ಒಂದು ಬೌಲ್ಗೆ ನಾನಿಲ್ಲಿ ಎರಡು ಸ್ಪೂನ್ ಆಗಷ್ಟು ಆಳ್ವಿಯನ್ನು ತೊಗೊಂಡಿದ್ದೀನಿ ರೀ. ಇದನ್ನು ನಾನು ಸ್ವಚ್ಛ ಮಾಡಿ ತೊಗೊಂಡಿದ್ದೀನಿ. ಈ ರೀತಿ ಸಣ್ಣ ಸಣ್ಣ ಕಾಳುಗಳಿರ್ತಾವ್ರಿ ನೋಡಿ. ಈ ಎರಡು ಸ್ಪೂನ ಆಳ್ವಿಯನ್ನು ನಾನು ಈ ಬಟ್ಲಿಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ನೀರನ್ನು ಹಾಕಿ ನೆನೆಸಿಡ್ತೀನಿ ರೀ. ನೀವು ರಾತ್ರಿನೂ ನೆನೆಸಿಟ್ಕೋಬೋದು ಅಥವಾ ನಾಲ್ಕು ಅವರ ನೆನೆದ್ರೂ ಸಾಕ್ರಿ. ನೀರು ಆಳ್ವಿ ಮಿಕ್ಸ್ ಮಾಡಿ ನಾನು ಮುಚ್ಚಿ ಏನು ಮಾಡ್ತೀನಿ, ನಾಲ್ಕು ಅವರ ನೆನೆಸಿಡ್ತೀನಿ ರೀ. ಹೀಗೆ ಇದು ನೆನೆಸಿಡ್ ನೋಡಿರಿ, ನಾಲ್ಕು ಅವರ್ ಆದಮೇಲೆ ಆ ನೀರನ್ನು ಎಲ್ಲನೂ ಹೀರ್ಕೊಂಡದ್ರಿ. ಈ ಥರ ನೋಡಿ, ನೆಲದ ಮೇಲೆ ಈ ಥರ ಲೊಳ್ಳೆ ಥರ ಆಗಿರ್ತದೆ. ಅಂದ್ರೆ ನೋಡ್ರಿ, ಹಿಂಗೆ ಗಟ್ಟಿ ಅಂದ್ರೆ ನೀರು ಎಲ್ಲನೂ ಹೀರ್ಕೊಂಡದ ಅಂತೇಳಿ ಇಷ್ಟ ಗಟ್ಟಿ ಆಗ್ಯದ್ರಿ. ಇದನ್ನು ಇದರ ಪಾಯಸನೋ ಖೀರೋ ಹ್ಯಾಂಗೆ ಮಾಡೋದು ಅಂಥೇಳಿ ನೋಡ್ಕೊಂಬರೋಣ ಬರ್ರಿ. ಈಗ ಒಂದು ಕಡಾಯಿ ಏನು ಕಾಯ್ಲಕ್ಕೆ ಇಟ್ಟಿದ್ದೀನಿ ರೀ. ಇದಕ್ಕೆ ನಾನು ಹಾಲನ್ನು ಹಾಕ್ತಾಯಿದ್ದೀನಿ. ಇದು two F sorry two fifty M ಎಲ್ದಿದು ಗ್ಲಾಸಿನ ಹಾಲು ಅಷ್ಟು ಹಿಡಿಸ್ತೈತ್ರಿ. ಅಂಥದ್ರಲ್ಲಿ ನಾನಿಲ್ಲಿ ದೀಡ್ ಗ್ಲಾಸ್ ಆಗಷ್ಟು ಹಾಲನ್ನು ಹಾಕ್ತಾಯಿದ್ದೀನಿ. ಅಂದ್ರೆ ಒಂದು ಗ್ಲಾಸು ಮತ್ತು ಮತ್ತು ಹಾಫ್ ಆಗಷ್ಟು ನೀ ಹಾಲನ್ನು ಹಾಕೀನಿ ರೀ. ನಾವೊಂದು ತ್ರೀ ಹಂಡ್ರೆಡ್ ಎಮ್ ಎಲ್ ಹಾಲನ್ನು ಹಾಕ್ದಂಗೆ ಆಗ್ಯದ್ರಿ. ನೋಡಿ, ಇವು ಹಾಲು ಕುದಿ ಬರಲಿ ರೀ. ಅಂದ್ರೆ ಸ್ವಲ್ಪ ಫಸ್ಟ್ ಉಕ್ಕು ಬಂದು ಕುದಿಲಿ ರೀ. ನೋಡಿ, ಹಾಲು ಉಕ್ಕು ಬರತ್ತವ್ರಿ. ನೋಡ್ರಿ, ಗ್ಯಾಸ ಲೋ ಫ್ಲೇಮ್ದಲ್ಲಿಟ್ಟು ನೋಡ್ರಿ ಸ್ವಲ್ಪ ಕುದಿಲ್ರಿ. ಒಂದು ಎರಡು ನಿಮಿಷ ಆಗಷ್ಟು ಹಾಲು ಕುದಿಲ್ರಿ ಫಸ್ಟು. ನೋಡಿ, ಕುದ್ಮೇಲೆ ಈ ನೆನೆಸಿಟ್ಕೊಂಡಿರುವಂಥ ಆಳ್ವಿಯನ್ನು ಹಾಕತ್ತೀನಿ. ನೀವು ಹಾಲು ಬೇಡ ಅಂದ್ರೆ ಫಸ್ಟ್ ಒಂದು ಬಟ್ಲಲ್ಲಿ ನೀರು ಹೆಸರು ಬಂದ್ಮೇಲೆ ಕುದಿಸಿನೂ ಆಮೇಲೇನೂ ಹಾಲು ಹಾಕ್ಬೋದು, ಅಥವಾ ಈ ರೀತಿ ಡೈರೆಕ್ಟ್ ಹಾಲಾಗೂ ಹಾಕ್ಕೋಬೋದು. ಇದನ್ನೊಂದು ಐದರಿಂದ ಆರು ನಿಮಿಷ ಹಾಲಲ್ಲೇ ಕುದಿಸೋಣ್ರಿ. ಆಳ್ವಿ ತುಂಬ ಆರೋಗ್ಯಕ್ಕೇ ಒಳ್ಳೆಯದ್ರಿ. ಇದನ್ನು ನೀವು ವೆಯ್ಟ್ ಲಾಸ್ ಮಾಡೋರು ಕುಡಿಬೋದು, ಅಥವಾ ಮಹಿಳೆಯರಲ್ಲಿ ಯಾರಾದ್ರಲ್ಲಿ ಮುಟ್ಟಿನ ಸಮಸ್ಯೆ ಇದ್ರೆ ಅದನ್ನು ಕರೆಕ್ಟ್ ಪೀರಿಯಡನ್ನು ಕರೆಕ್ಟ್ ಆಗ್ತೈತ್ರಿ. ಮತ್ತು ಇದು ತುಂಬಾ ಕ್ಯಾಲ್ಸಿಯಂ ಇರೋದ್ರಿಂದ ಬೋನ್ಗೂ ತುಂಬಾ ಒಳ್ಳೆಯದು, ಮತ್ತು ಜಾಯಿಂಟ್ ಪೈನ್ ಅದು ಎಲ್ಲನೂ ಇದರಿಂದ ಕಡಿಮೆ ಆಗ್ತದೆ ರೀ.
ನೋಡಿ, ಈಗ ಚೆನ್ನಾಗಿ ಕುದಿಯಾಕತ್ತೈತ್ರಿ ಇದು. ಈಗನು ಗ್ಯಾಸ ಹೈ ಫ್ಲೇಮ್ದಲ್ಲಿ ಇರಲಿ ರೀ ಅಥವಾ ಮೀಡಿಯಮ್ ಫ್ಲೇಮ್ದಲ್ಲಿ ಇದ್ರೂ ನಡೀತದೆ ರೀ. ಇವು ಆಳ್ವಿ ಮತ್ತು ಸ್ಕಿನ್ನಿಗೆ ಮತ್ತು ಹೇರಿಗೂ ತುಂಬ ಒಳ್ಳೆಯದು ರೀ. ಯಾರು ಹೇರ್ ಫಾಲ್ ಆಗ್ತಿರ್ತೈತಲ್ರಿ ಅವ್ರ ಆಳ್ವಿಯನ್ನು ದಿನಾಲು ಒಂದು ಬಟ್ಲ ಕುಡೀರಿ. ನಾನಿಲ್ಲಿ ಒಂದು ಸ್ವಲ್ಪ ಫ್ಲೇವರ್ಗಾಗಿ ಏನು ಮಾಡತ್ತೀನಿ ರೀ, ಒಂದು ಅರ್ಧ ಸ್ಪೂನ್ ಆಗಷ್ಟು ಏಲಕ್ಕಿ ಪುಡಿಯನ್ನು ಹಾಕತ್ತೀನಿ, ಒಂದು ಸ್ವಲ್ಪ ಶುಂಠಿ ಪುಡಿ ಹಾಕತ್ತೀನಿ. ನಿಮ್ಗೆ ಇನ್ನೊಂದು ಸ್ವಲ್ಪ ಫ್ಲೇವರ್ ಇಷ್ಟ ಆಗ್ತಿತ್ತಂದ್ರೆ ಜಾಜಿಕಾಯಿ ಪುಡಿನೂ ಹಾಕ್ಬೋದು. ಸ್ವಲ್ಪ ಇಲ್ಲಿ ಕಾಜು ಮತ್ತು ಬದಾಮನ್ನು ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಹಾಕತ್ತೀನಿ. ಇಲ್ಲ ನಮಗೇನು ಬ ಹಾಗೇನೆ ಅಂತಂದ್ರೆ ಅದ್ರ ಪೌಡ್ರ್ ಮಾಡಿನೂ ನೀವು ಇದರಲ್ಲಿ ಹಾಕ್ಬೋದು. ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟ ಅಲ್ಲ ಅದನ್ನು ಹಾಕ್ರಿ. ಇದನ್ನು ಮಿಕ್ಸ್ ಮಾಡಿ ಇನ್ನೊಂದು ಎರಡು ನಿಮಿಷ ಕುದಿಸೋಣ್ರಿ. ನೋಡ್ರಿ, ಈಗ ಈ ರೀತಿ ಕರೆಕ್ಟಾಗಿ ಕುದ್ಮೇಲೆ ಗಟ್ಟಿ ಆಗತ್ತಿರ್ತದೆ. ಇದನ್ನು ನಾನೀಗ ಗ್ಯಾಸನ್ನು ಆಫ್ ಮಾಡ್ತೀನಿ. ಸ್ವಲ್ಪ ಆರ್ಲಿ ರೀ ಇದು. ಈಗ ಒಂಚೂರು ಆರ್ಯದ್ರಿ. ಇದಕ್ಕೆ ಆರದ್ಮೇಲೆ ನಾನಿಲ್ಲಿ ಅರ್ಧ ಬಟ್ಲಾಗಷ್ಟೇ ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ನೀವು ಸಕ್ಕರೆ ಬೇಕನ್ನೋರು ಸಕ್ಕರೆನೂ ಹಾಕೋರಿ, ಇಲ್ಲ ನಮ್ಗೆ ಬೆಲ್ಲ ಹೆಲ್ದಿ ಅಂದ್ರೆ ಅದನ್ನು. ಮತ್ತು ಒಂದು ಸ್ಪೂನ್ ಆಗಷ್ಟು ತುಪ್ಪ ಹಾಕತ್ತೀನಿ. ಇದನ್ನು ಮಿಕ್ಸ್ ಮಾಡಿ ಕರಗ ಬೆಲ್ಲ ಕರಗು ತನಕ ಮಿಕ್ಸ್ ಮಾಡೋಣ್ರಿ. ಇದು ತುಪ್ಪ ಹಾಕಿರ್ನು ಇದ್ರೊಳಗೆ ಟೇಸ್ಟು ತುಂಬಾ ಚೆನ್ನಾಗಿ ಕೊಡ್ತದೆ ರೀ. ಬೆಲ್ಲವನ್ನು ಹಾಕಿವಿ ಮತ್ತು ಆಳ್ವಿ ಬೀಜ ಒಳಗೂ ಏನು ಕಬ್ಬಿಣಾಂಶ ಜಾಸ್ತಿ ಇರೋದ್ರಿಂದ ಹಿಮೋಗ್ಲೋಬಿನ್ ಮಟ್ಟನೂ ಹೆಚ್ಚಾಗ್ತೈತ್ರಿ. ಇದು ಈಗ ಬಿಸಿ ಬಿಸಿ ಪಾಯಸ ರೆಡಿ ಆಗಿದ್ರಿ. ಬಾಣಂತಿಯರೂ ಕುಡಿಬೋದು, ಎಲ್ಲರೂ ಮಕ್ಕಳು ಹಿಡ್ಕೊಂಡು ವಯಸ್ಸಾದವ್ರ ತನಕ ಎಲ್ಲರಿಗೂ ತುಂಬಾ ಹೆಲ್ದಿ ಆಗಿರುವಂಥ ಪಾಯಸ ಇದು. ಈಗ ಇದು ರೆಡಿ ಆಗಿದ್ರಿ. ಬಿಸಿ ಇರುವಾಗಲೇ ಕುಡೀರಿ, ತುಂಬಾ ಚೆನ್ನಾಗತ್ತದ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ನೀವು ಇದನ್ನು ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.